T V twenty four Kannada ನ್ಯೂಸ್ಗೆ ಸ್ವಾಗತ. ಸುಮಾರು ನಲವತ್ತು ವರ್ಷಗಳಿಂದ ಸಾಮಾಜಿಕ ಸೇವೆಯಲ್ಲಿ, ಶೈಕ್ಷಣಿಕ ಸೇವೆಯಲ್ಲಿ, ಧಾರ್ಮಿಕ ಸೇವೆಯಲ್ಲಿ ತೊಡಗಿಸಿಕೊಂಡ ಅಮ್ಮನವರಿಗೆ Asia International Research Culture University Hosur ಇವರಿಂದ ಶ್ರೀ ಶ್ರೀ ಹುಲಿಗೆಮ್ಮ ಪೋಸ್ ಅಮ್ಮನವರಿಗೆ ಗೌರವ ಡಾಕ್ಟರೇಟ್ ನೀಡಿದ ಅಂಗವಾಗಿ ಅಭಿನಂದನಾ ಸಮಾರಂಭ ಹುಬ್ಬಳ್ಳಿಯ ಅರವಿಂದ ನಗರ್ ಹುಲಿಗೆಮ್ಮ ದೇವಸ್ಥಾನದ ಆವರಣದಲ್ಲಿ ಗಣ್ಯರಿಂದ ಮತ್ತು ಭಕ್ತರಿಂದ ಅಮ್ಮನವರಿಗೆ ಸನ್ಮಾನ.
ತಾಯಿ ಹುಲಿಗೆಮ್ಮ ದೇವಿಯವರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಸುಮಾರು ನಲವತ್ತು ವರ್ಷಗಳಿಂದ
ನಿಮ್ಮೆಲ್ಲರ ಮೂಲಕ ಅಮ್ಮನವರು ಡಾಕ್ಟರೇಟ್ಗೆ ಭಾಜನರಾದ ಕುರಿತು ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದ ಹಿರಿಯ ಸಾಹಿತಿಗಳಾದ ಶ್ರೀ ಅರವಿಂದ್ ಯಾರ್ಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಸಮಯದ ಅಭಾವ ಇರೋದ್ರಿಂದ ಇನ್ನೊಂದಿಬ್ಬರು ಎರಡೆರಡು ವಿಶಿಷ್ಟ ಅತಿಥಿಗಳು ಮಾತಾಡ್ತಾರೆ.
ಒಂದು ಕಾಲಿಗೆ ಚಪ್ಪಲಿಗಳನ್ನು ಧರಿಸದೆ ಅಮ್ಮ ಹುಲಿಗೆಮ್ಮ ಹೊಸಾರವರು ಸಾಕಷ್ಟು ಒಂದು ಧಾರ್ಮಿಕವಾಗಿ, ಸಾಮಾಜಿಕವಾಗಿ ತನುಮನ ಧನದಿಂದ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ.
ಅದರ ನಂತರ ಅಮ್ಮನವರಿಗೆ ಅಭಿನಂದನಾ ಸಮಾರಂಭವನ್ನು ನಾವೆಲ್ಲ ನೆರವೇರಿಸೋಣ. ಈಗ ಇವತ್ತಿನ ಕಾರ್ಯಕ್ರಮದ ಆಯೋಜನೆ ಮಾಡಿರುವಂತಹ ಗೋವಾ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಒಂದು ಇವತ್ತಿನ ಕಾರ್ಯಕ್ರಮಕ್ಕೆ ಕೂಡ ಸಹಯೋಗಿದೆ. ಗೋವಾ ಸಾಕ್ಷಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರುವಂತಹ ಬಸವರಾಜ್ ಬದಿಕೊಪ್ಪ ಅವರು ಕೂಡ ಒಂದೆರಡು ನುಡಿಗಳನ್ನು ಆಡಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ತಾರೆ.
ಇದನ್ನು ಗಮನಿಸಿ ಇವತ್ತು ಒಬ್ಬರನ್ನು ಗೌರವ ಡಾಕ್ಟರೇಟ್ ಡಾಕ್ಟರೇಟ್ ಒಂದು ಒಂದು ಪ್ರಶಸ್ತಿಗೆ ಭಾಜನರಾಗಿರುವಂಥದ್ದು ಬಹಳ ಅತ್ಯಂತದ ಒಂದು ಸಂತೋಷದ ವಿಷಯ.
ನಮಸ್ಕಾರ.
ಅಮ್ಮನವರ ಬಗ್ಗೆ ಹೇಳಬೇಕಂದ್ರೆ ಅಮ್ಮನವರು ಇಲ್ಲಿ ಸಾಕಷ್ಟು ಧಾರ್ಮಿಕ ಕಾರ್ಯಗಳನ್ನು, ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ.
ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ನಮ್ಮ ತಾಯಂದಿರಿಗೂ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ಹಿರಿಯರಿಗೂ ಹಾಗೂ ಕಿರಿಯರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಂದಿನ ಕಾರ್ಯಕ್ರಮ ತಾಯಿಯವರಿಗೆ ಡಾಕ್ಟರೇಟ್ ಸಿಕ್ಕಂತ ಕೇಳಿ ನನಗೆ ಮತ್ತು ಆ ನನಗೆ ಮೊದಲನೇದಾಗಿ ಬಹಳ ಅಂದ್ರೆ ಬಹಳ ಖುಷಿ ಪಟ್ಟ ಅಂತ ನಾನು ಹೇಳ್ತಿದ್ದಾರೆ.
ಆಮೇಲೆ ಅಮ್ಮನವರು ಸುಮಾರು ಹತ್ತು ವರ್ಷದವರೆಗೂ ಇದ್ದಾಗ ಸಾಕ್ಷಾತ್ ಹುಲಿಗೆಮ್ಮ ದೇವಿಯವರೇ ಅವರನ್ನ ಆಶೀರ್ವಾದ ಮಾಡಿರುವಂಥದ್ದು. ಆಶೀರ್ವಾದ ಮಾಡಿದ್ದ ಒಂದು ಫಲದ ಒಂದು ಈ ಅಮ್ಮನವರು, ಹೊಸ ಅಮ್ಮನವರು ಈ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಾರೆ.
ನಿಜವಾಗಿ ಹೇಳ್ಬೇಕು, ಮೇಲಾಗಿ ನೀವು ಇರ್ಬೋದು, ಆರು ಸಾವಿರ ಮಂದಾಗಿರುತ್ತೆ ನಾವು ಒಬ್ಬನೇ ತಾಕತ್ತಲ್ಲಿ ಯಾರಿಗೂ ಈ ತರ ಬೈತಾರೆ. ಅದಕ್ಕ ಮೇಲಾಗಿ ನನಗ ಎಲ್ಲಾರು ಹೇಳ್ದಂಗೆ ನನಗೂ ಆರಾಮಿಲ್ಲ ಆರಾಮಿಲ್ಲ ಅನ್ನಂಗಿಲ್ಲ.
ಇವತ್ತು ಅವರಿಗೆ ಒಂದು ಡಾಕ್ಟರೇಟ್ ಸಿಕ್ಕಿರುವುದು ನಮ್ಮೆಲ್ಲ ಭಕ್ತರಿಗೆ ಅತ್ಯಂತ ಒಂದು ಸಂತೋಷವನ್ನು ತಂದಿದೆ.
ನಾವು ಎರಡು ಮೂರು ಹುಬ್ಳಿ ಬರೋದು, ಗೋವಾದಾಗಿರೋದು, ಹುಬ್ಳ್ಯಾಗ ಇಂಡಿಯಾ ಒಳಗಿರೋದು, ಈ ತರ ಮಾಡಿ ಹೆಲ್ತ್ ಪ್ರಾಬ್ಲಮ್ ಆಗಿ ಮಾತಾಡಕ್ಕೂ ಆಗ್ತಾ ಇಲ್ಲ.
ಮುಂಬರುವ ದಿನಗಳಲ್ಲಿ ಅವರಿಗೆ Karnataka ಸರ್ಕಾರವಾಗಿರಬಹುದು, ಭಾರತ ಸರ್ಕಾರವಾಗಿರ್ಬೋದು, ಅವರಿಗೆ ಹೆಚ್ಚಿನ ಒಂದು ಸ್ಥಾನಮಾನಗಳ ಲಭಿಸಲಿ, ಅವರು ಇನ್ನೂ ಹೆಚ್ಚಿನ ಒಂದು ಸಾಮಾಜಿಕ ಕಾರ್ಯಗಳನ್ನು ಮಾಡಲಿ ಅಂತೇಳಿ ತಮ್ಮೆಲ್ಲರ ಮೂಲಕ ನಾನು ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಅದಕ್ಕೆ ಜ್ವರ ಬಂದಂಗ ಕಾಣಿಸ್ತದ. ನಮ್ಮ ಎಲ್ಲ ಆತ್ಮೀಯ ಮಾತು ಮಾತಾಡೋದು ಅದಕ್ಕೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ, ಮತ್ತೊಮ್ಮೆ ಗುರುಗಳಿಗೂ ಹಾಗೂ ತಾಯಿಯವರಿಗೂ ನಾನು ನಮಸ್ಕಾರವನ್ನು ತಿಳಿಸಿ ನನ್ನ ಮಾತು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.